ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ರೇಖೆಗಳು ಮತ್ತು ಕೋನಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ನಲವತ್ತೊಂಬತ್ತನೇ ಪ್ರಶ್ನೆ ಏನಂತ ಬಂದಿದೆ ಗಮನಿಸ್ರಿ ಎಲ್ಲರೂ. ಒಂದು ಡೈಗ್ರಾಮ್ ಕೊಟ್ಟಿದ್ದಾರೆ ನಿಮಗೆ. ಏನಂತ ಕೊಟ್ಟಿದ್ದಾರೆ? ಪಿ ಕ್ಯೂ ಆರ್ ಎಸ್ ಒಂದು ಆ, ಚಿತ್ರ ಕೊಟ್ಟಿದ್ದಾರೆ. ಅದರೊಳಗೆ ಪಿ ಕ್ಯೂ ಇದ್ದಿದ್ದು ಎಸ್ ಆರ್ಗೆ ಸಮಾಂತರ ಐತಿ, ಅಂದರೆ ಸಮಾಂತರ ಚತುರ್ಭುಜ ಇದು. ಆಮೇಲೆ ಕ್ಯೂ ಆರ್ ಇದ್ದದ್ದು ಪಿ ಪಿ ಎಸ್ಗೆ ಸಮಾಂತರ ಐತಿ, ಹೌದಾ? S P Q equal to S R Q ಎಲ್ಲೈತದ? S P Q ಎಲ್ಲೈತಿ, S R Q ಎಲ್ಲೈತಿ? ಇಲ್ಲೈತಿ. ಇವೆರಡು ಒಂದಕ್ಕೊಂದು ಸಮ ಅದಾವು ಅಂತ ಸಾಧಿಸ್ರಿ ಅಂತ ಹೇಳಿದ್ದಾರೆ. ಸಮಾಂತರ ಚತುರ್ಭುಜದೊಳಗೆ ಅಭಿಮುಖ ಕೋನಗಳು ಸಮ ಇರ್ತವೆ, ನಿಮ್ಗೆ ಗೊತ್ತು. ಆದರೂ ಅದನ್ನು ಸಾಧಿಸ್ಬೇಕಾಗೈತಿ. ಇಲ್ಲಿ ಹೆಂಗೆ ಮಾಡೋದಾ ಅನ್ನೋದನ್ನು ನೋಡೋಣ. ಹಿಂಗರೆ ಹೋಗ್ರಿ, ಇಲ್ಲ ಹಿಂಗರೆ ಬರ್ರಿ. ನಾ ಹಿಂಗೆ ಬರ್ಬೇಕಂತ ಮಾಡ್ತೇನೆ. ಕೋನ್ ಈಗ ನೋಡ್ರಿ, ಪಿ ಕ್ಯೂ ಇದ್ದದ್ದು ಯಾವ್ದಕ್ಕೆ ಸಮಾಂತರ ಐತಿ? ಎಸ್ ಆರ್ ಎಸ್ ಆರ್ಗೆ ಸಮಾಂತರ ಐತಿ, ಎಸ್ ಆರ್ಗೆ ಸಮಾಂತರ ಐತಿ. ಬರ್ರಿ, ಇದು ಪಿ ಕ್ಯೂ ಎಸ್ ಆರ್ಗೆ ಸಮಾಂತರ ಆತ. ಆಮೇಲೆ ಪಿ ಎಸ್ ಛೇದಕ ರೇಖೆ ಆತ. ಪಿ ಎಸ್ ಅನ್ನ ಏನಂತ ಪರಿಗಣಿಸ್ಕೋಬೇಕಿಲ್ಲಿ? ಛೇದಕದಂಗೆ ತಿಳ್ಕೊಬೇಕು. ತಿಳ್ಕೊಳ್ಳೋದೇನಿಲ್ಲ, ಐತೆ ಅದು ಛೇದಕ ಐತಿ, ಹೌದಿಲ್ಲ? ಪಿ ಕ್ಯೂ ಸಮಾಂತರ ಎಸ್ ಆರ್ ಐತಿ, ಪಿ ಎಸ್ ಛೇದಕ ಐತಿ. ಹಿಂಗಾಗಿ ಕೋನ್ ಎಸ್ ಪಿ ಕ್ಯೂ ಇದಕ್ಕೆ ನಾನು ಕೋನ ಪಿ ಎಸ್ ಆರ್ ಸೇರ್ಸಿದ್ನಂದ್ರೆ, ಕೆಳಗೆ ಬತ್ ನೋಡ್ರಪ್ಪ ಪಿ ಎಸ್ ಆರ್, ಇದನ್ನು ಸೇರ್ಸಿದ್ನಂದ್ರೆ ಇವೆರಡು ಕೂಡಿಸ್ರೆ ಎಷ್ಟಿರಬೇಕು? ನೂರ ಎಂಬತ್ತಿರ್ಬೇಕಿಲ್ಲ? ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಆ ಲಿಂಕ್ ಸರಿ. ಇದಕ್ಕೆ ಸಮೀಕರಣ ಒಂದನ್ರಿ. ಹಂಗೆ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಕೋನ, ಇದು ಕೋನ ಬೇಡ, ಅಲ್ಲಿ ಯಾವ್ದು ಯಾವ್ದಕ್ಕೆ ಸಮಾಂತರ ಅನ್ನೋ ಕಂಡೀಷನ್ ಹೇಳೋಣ. ಸ್ವಲ್ಪ ಲಕ್ಷ ಕೊಡ್ರಿ ಎಲ್ಲರೂ. ನೋಡ್ರಿ, ನನಗೆ ಈಗ ಇದನ್ನು ಛೇದಕ ರೇಖೆ ತೊಗೊಂಡಿದ್ನಿಲ್ಲ, ಹಂಗೆ ಇದನ್ನು ಛೇದಕ ರೇಖೆ ತೊಗೋಬೇಕಾಗೈತಿ. ಪಿ ಎಸ್ ಸಮಾಂತರ ಕ್ಯೂ ಆರ್ ಇದು ಕೊಟ್ಟಿದ್ದಾನೆ ನೋಡ್ರಿ. ಪಿ ಎಸ್ ಸಮಾಂತರ ಏನು ಬರೀರಿ? ಕ್ಯೂ ಆರ್ ಬರೀರಿ. ಛೇದಕ ರೇಖೆ ಯಾವ್ದು ತೊಗೊಳ್ಳೋಣ ಈಗ? ಎಸ್ ಆರ್ ತೊಗೊಳ್ಳೋಣ. ಎಸ್ ಆರ್ ಛೇದಕ ನಿಮಗೆ. ಇದನ್ನು ತಲೆಯಾಗ ಇಟ್ಕೊಂಡು ಬರೆದ್ರಿ ಅಂದ್ರೆ ಕೋನ ಪಿ ಎಸ್ ಆರ, ಕೋನ ಪಿ ಎಸ್ ಆರ ಮತ್ತು ಕೋನ ಪಿ ಎಸ್ ಆರ ಮತ್ತು ಕೋನ್ ಕ್ಯೂ ಆರ್ ಎಸ್ ಅಥವಾ ಎಸ್ ಆರ್ ಕ್ಯೂ, ಇವೆರಡು ಕೂಡಿಸಿದ್ರೆ ಅಂದ್ರೆ ಎಟ್ಟಿರ್ಬೇಕು?
ನೂರ ಎಂಬತ್ತು ಡಿಗ್ರಿ ಇರಬೇಕೋ ಇರಬಾರ್ದು? ಇರಬೇಕಲ್ಲ. ಇದಕ್ಕೆ ಸಮೀಕರಣ ಎರಡನ್ರಿ. ಒಂದು ಮತ್ತು ಎರಡರಿಂದ, ಒಂದು ಮತ್ತು ಎರಡರಿಂದ ಒಂದನೇ ಸಮೀಕರಣದ ಎಡಭಾಗ ಏನೈತೆ ನೋಡ್ರಿ. S P Q P S R, cone S P Q plus cone P S R, ಇದು ಎಡಭಾಗ ಬರ್ಕೊಂಡೆ. ಬಲಭಾಗ P S R S R Q, sorry ಎರಡನೇ ಸಮೀಕರಣದ ಎಡಭಾಗ ಎರಡು ಸಮ ಇರ್ಬೇಕಲ್ಲ ಅವು. ಈ ಆ ಕಡೆ ಒನ್ ಏಯ್ಟಿ ಐತಿ, ಈ ಕಡೆ ಒನ್ ಏಯ್ಟಿ ಐತಿ, ಒಂದು ಹೋಲಿಸ್ಕೊಳತ್ತೇನೆ ಈಗ. P S R plus S R Q, P S R plus S R Q. ಹೀಗಾಗಿ ಏನೇನು ಕ್ಯಾನ್ಸಲ್ ಹಾಕೋ ನೋಡ್ರಿ. P S R P S R ಹೊಡೆದಾಕ್ಬೋದು, P S R P S R ಎರಡು ಕಡೆ ಹೊಡೆದಾಕ್ರಿ. ಕೋನ್ ಎಸ್ ಪಿ ಕ್ಯೂ ಇದ್ದದ್ದು ಯಾವುದಕ್ಕೆ ಸಮ ಆಗ್ತದ? ಕೋನ್ ಎಸ್ ಆರ್ ಕ್ಯೂ ಸಮ ಆತೋ ಇಲ್ಲೋ ನೋಡ್ರಿ. ಇಷ್ಟ ಸಾಧಿಸೋದೈತಲ್ಲ ನಿಮಗೆ, ಸಾಧ್ಸಕ್ಕೆ ಏನೇ ಹೇಳ್ಯಾರ? S P Q equal to S R Q, S P Q equal to S R Q ಬಂತು, ಮುಗಿದೋತು. ಮತ್ತೇನು ನೋಡ್ಬೇಕಾಗೈತೆ? ಏನೂ ಇಲ್ಲ, ಭಾಳ ಸುಲಭ. ಮುಂದಿನ ಪ್ರಶ್ನೆ ಬರ್ದಿದ್ರ ಇಲ್ಲ? ಬರ್ದಿರಲ್ಲ ಇಲ್ಲ? ಸರಿ, ವೆರಿ ಗುಡ್. ನೆಕ್ಸ್ಟ್ ಐವತ್ತನೇ ಪ್ರಶ್ನೆ. ಪ್ರಶ್ನೆ ಏನಿದೆ, ಎಂತ ಇದೆ ನೋಡು. ಎ ಡಿ ಸಮಾಂತರ ಬಿ ಸಿ, ಎ ಡಿ ಇಲ್ಲೈತಿ, ಬಿ ಸಿ ಇಲ್ಲೈತಿ. ಸ್ವಲ್ಪ ಕಣ್ಮುಂದೆ ಈ ಪಿಕ್ಚರ್ ತಗೋರಿ. ಇ ಎಫ್ ಸಮಾಂತರ ಎ ಬಿ ಐತಿ, ಇ ಎಫ್ ಇದ್ದದ್ದು ಎ ಬಿ ಸಮಾಂತರ ಐತಿ. ಎ ಬಿ ಬೇಕಂದ್ರೆ ಇದು ಹಿಂಗೆ ಮುಂದುವರ್ಸೋಣ ಸ್ವಲ್ಪ ಡಾಟೆಡ್ ಲೈನ್ ಮುಂದೆ ಎಕ್ಸ್ ಅಂತ ಬರೀತೀನಿ ನಾ, ಬೇಕಾಕೈತೆ ಅದು. ಹಾಂ, ಹಂಗೆ ಇರ್ಬೇಕಾದ್ರೆ ಡಿ ಎ ಬಿ ಒಂದು ಅರವತ್ತೈತಿ, ಮಾರ್ಕ್ ಮಾಡಿ ಬರೋದೈತಿ. ಸಿ ಇ ಎಫ್ನ ಅಳತೆ ಕೇಳಿದಾರೆ ಅವ್ರು ನೋಡ್ರಿ. C E F, C E ಎಫ್ನ ಅಳತೆ ಬೇಕಾಗೈತಿ. ಇದು ಬೇಕು ಅಂದ್ರೆ ನನಗೆ ಇದು ಬೇಕು ಅನ್ಸಾಕತ್ತೈತಿ, ಹೌದಿಲ್ಲ? ಇದು ಛೇದಕ ರೇಖೆ ಆಕತಿ, ಇವೆರಡು ಒಂದಕ್ಕೊಂದು ಸಮಾಂತರ ಅದಾವ. ಅಂದ್ರೆ ಇದನ್ನು ಪಡಿಬೇಕಂದ್ರೆ ನಂಗೆ ಇದನ್ನು ಪಡ್ಕೋಬೇಕು. ಇದನ್ನು ಪಡ್ಕೋಬೇಕಂದ್ರೆ ಇದು ಹೆಲ್ಪ್ ಆಗ್ತತಿಲ್ಲ. ಹಾಂ, ಅದಕ್ಕೆ ಇಲ್ಲಿ ಎಕ್ಸ್ ಮಾರ್ಕ್ ಮಾಡ್ತೇನೆ, ಅಥವಾ ಸಿ ಬಿ ಎಕ್ಸ್, ಕೋನ್ ಸಿ ಬಿ ಎಕ್ಸ್ ಇದ್ದಿದ್ದ ಯಾವುದಕ್ಕೆ ಸರಿ ಆಗಬೇಕು? ಕೋನ್ ಡಿ ಎ ಬಿ ಸರಿ ಆಗ್ಬೇಕಿಲ್ಲ? ಕೋನ್ ಡಿ ಎ ಬಿಗೆ ಸರಿ ಆಗ್ಬೇಕಿಲ್ರೋ? ಅನುರೂಪ ಕೋನಗಳಲ್ಲ ಇವು. ಇದು ನೋಡಿ, ಇದು ಇದಕ್ಕೆ ಅನುರೂಪ ಆಗ್ತದ. ಇದು ಎ ಬಿ ಛೇದಕ ರೇಖೆ. ಕಾರಣ ಬೇಕಂದ್ರೆ ಬರೀರಿ ಮೊದ್ಲ. ಯಾವುದದು? ಎ ಡಿ ಸಮಾಂತರ ಬಿ ಸಿ, ಎ ಡಿ ಸಮಾಂತರ ಬಿ ಸಿ ಐತಿ. ಮತ್ತು ಎ ಎಕ್ಸ್ ಛೇದಕ ರೇಖೆ, ಎ ಎಕ್ಸ್ ಏನಂತ ಪರಿಗಣಿಸಿದೆ ನಾನಿಲ್ಲಿ? ಛೇದಕ ರೇಖೆ ತಗೊಂಡಿದ್ದೆ. ಈ ಕಾರಣಕ್ಕೋಸ್ಕರ ಇವೆರಡು ಸಮ ಆಗ್ತಾವ. ಆದ್ರ ಆದ್ರ ಸಿ ಬಿ ಎಕ್ಸ್ದ ಬೆಲೆ ಗೊತ್ತಿಲ್ಲ, ಡಿ ಎ ಬಿ ಗೊತ್ತೈತೆ. ಎಷ್ಟು? ಅರವತ್ತು ಡಿಗ್ರಿ. ಅಂದ್ರೆ ಸಿ ಬಿ ಎಕ್ಸ್ ಅರವತ್ತು ಆತಿಲ್ಲ?
C B X degree, C B X ಅರವತ್ತು ಡಿಗ್ರಿ ಆತು, ಅರವತ್ತು ಬರ್ಕೋಣ. ಇನ್ನೊಂದು ಲಾಜಿಕ್ ನಾವೇನು ಅಪ್ಲೈ ಮಾಡೋದಂದ್ರೆ, ಈಗ ಇ ಎಫ್ ಇದ್ದದ್ದು ಎ ಎಕ್ಸ್ ಸಮಾಂತರ ಐತಿಲ್ಲ ನೋಡ್ರಿ. ಇ ಎಫ್ ಸಮಾಂತರ ಎ ಎಕ್ಸ್ ಐತೋ ಇಲ್ಲೋ? ಇ ಎಫ್ ಎ ಬಿ ಸಮಾಂತರ ಅಂತ ಕೊಟ್ಟಿದ್ದೆ ನಾವು, ಎ ಬಿನ ಉರ್ದು ಮುಂದುವರ್ಸಿದೆ ನಾವು, ಅಂದ್ರೆ ಅದು ಸಮಾಂತರ ಆಯ್ತು. ನೆಕ್ಸ್ಟ್ ಹಿಂಗೆ ಇದ್ರೊಳಗೆ ಬಿ ಸಿ ಏನಂತ ತಗೋರಿ? ಛೇದಕ ಅಂತ ತಗೋರಿ. ಬಿ ಸಿ ಅನ್ನ ಛೇದಕ ರೇಖೆ ಅಂತ ತಗೋರಿ. ಈಗ ಮತ್ತೆ ಇವು ಅರವತ್ತ ಮತ್ತು ಇಲ್ಲಿ ಸಿ ಇ ಎಫ್ ಎರಡು ಒಂದಕ್ಕೊಂದು ಏನದು? ಆದ್ದರಿಂದ ಕೋನ ಸಿ ಇ ಎಫ್ ಐತಲ್ಲ, ಇದನ್ನು ಕಂಡುಹಿಡಿಬೇಕಾಗಿತ್ತು. ಇದು ಎದಕ್ಕೆ ಸಮ ಆಕತಿ ಅದನ್ನ ಬರ್ಕೋರಿ. ಕೋನ C E F equal to ಕೋನ ಇ ಬಿ ಎಕ್ಸ್ ಅಥವಾ ಸಿ ಬಿ ಎಕ್ಸ್. ಕೋನ C B X, C B X ಬರೀರಿ, ಇ ಬಿ ಎಕ್ಸ್ ಬರೀರಿ, ಎಲ್ಲ ಒಂದ. ಸಿ ಇ ಎಫ್ ಬೇಕಾಗೈತೆ ನಮ್ಗೆ. ಸಿ ಬಿ ಎಕ್ಸ್ ಎಷ್ಟೈತಿ?
ಅರವತ್ತು.
C B X E B X ಅದು? ಹಾಂ, ಇ ಬಿ ಎಕ್ಸ್ ಅದು. ಸಣ್ಣ ಮಿಸ್ಟೇಕ್ ಆಯ್ತು ನೋಡ್ರಿ. Sorry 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 correct ಐತಿ, ಕರೆಕ್ಟ್ ಐತಿ. ಸಿ ಬಿ ಎಕ್ಸು ಕರೆಕ್ಟಾ, ಇ ಬಿ ಎಕ್ಸು ಕರೆಕ್ಟಾ? ಎರಡೂ ಕರೆಕ್ಟನ, ಎರಡೂ ಕರೆಕ್ಟನ. ಕರೆಕ್ಟ್ ಅಂತ ಹೇಳಿದ್ನಿ, ಮತ್ತೆ ಗೊಂದಲ ಆಯ್ತು ಸ್ವಲ್ಪ. ಹಾಂ ನೋಡ್ರಿ ಹೆಂಗೆ ಇನ್ನೊಮ್ಮೆ ಸಿ ಬಿ ಎಕ್ಸ್ ಅಂದ್ರೂ ಅದ ಬರ್ತೈತಿ, ಇ ಬಿ ಎಕ್ಸ್ ಅಂದ್ರೂ ಅದ ಬರ್ತೈತಿ, ಬೇರೆ ಬರಂಗಿಲ್ಲ. ಅದಕ್ಕೆ ಸಿ ಬಿ ಎಕ್ಸ್ ಎಷ್ಟೈತಿ? ಅರವತ್ತು ಡಿಗ್ರಿ ಐತಿ. ಅಂದ್ರೆ ಕೋನ್ ಸಿ ಇ ಎಫ್ ಬಂತೋ ಇಲ್ಲ? ಕೋನ್ ಸಿ ಇ ಎಫ್ ಅಂದ್ರೆ ಎಷ್ಟಾಯ್ತು? ಅರವತ್ತು ಡಿಗ್ರಿ. ತಿಳಿತಾ? ತಿಳಿತಾ ಎಲ್ರಿಗೂ? ಸರಿ, ಇಷ್ಟೇ ಉತ್ತರ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಎ ಬಿ ಸಮಾಂತರ ಸಿ ಡಿ ಐತಿ. ಎ ಬಿ ಇದ್ದದ್ದು ಸಿ ಡಿಗೆ ಸಮಾಂತರ ಐತಿ. ಪಟ್ನ ಡಯಾಗ್ರಾಮ್ ತೆಗೀರಿ ನೋಡೋಣ ಎಲ್ಲರೂ. ಇವತ್ತನ್ನ ಇದನ್ನೆಲ್ಲ ಬರ್ಯಾಕ ನಿಮ್ಗೆ ಆಗಂಗಿಲ್ಲ, ಆದ್ರೆ ಕಚ್ಚಾ ಆಕೃತಿ ಒಳಗೆ ಗೆರಿಗಳು ಪಟ ಪಟ ಇಟ್ಟು ಎಳಿಯೋದಲ್ಲ, ಎಳೆದ ಅಲ್ಲಿ ಕೋನಗಳನ್ನು ಬರೆದು ಹೆಸರಿಸಿ ಲೆಕ್ಕ ಬಿಡಿಸ್ಕೋಬೇಕು ಅಷ್ಟ. ಅಂದ್ರೆ ನಿಮ್ಮ ತಲೆಯಲ್ಲಿ ಐಡಿಯಾ ಬರ್ತದೆ. ಎಲ್ಲರೂ ಡ್ರಾ ಮಾಡಬೇಕು. ಸ್ಕೇಲ್ ಆದ್ ತಗೋದ್ಕೊಂಡಿರ್ಬಾರ್ದು, ಲೇಟ್ ಆಕತಿ. ಕಚ್ಚಾ ಪೆನ್ನ ನಿಮ್ಮ ಪೆನ್ಸಿಲ್ ಅದ್ರ ಅದು ಅಷ್ಟೇ ತೊಗೊಂಡು ಮಾಡೋದು ನೋಡ್ರಿ. ಎ ಬಿ ಸಮಾಂತರ ಸಿ ಡಿ ಐತಿ, ಎಕ್ಸ್ ಮತ್ತು ವಾಯ್ ಅಳತೆ ಕಂಡುಹಿಡಿಯಕ್ಕೆ ಹೇಳಿದಾರೆ, ಉಳಿದು ಕೆಲವೊಂದಿಷ್ಟು ಬೆಲೆ ಕೊಟ್ಟಿದ್ದಾರೆ. ಈ ಎಕ್ಸ್ ಭಾಳ ಈಸಿಲಿ ಕಂಡುಹಿಡಿಬೋದು ನಾವು. ಎಕ್ಸ್ಕ್ಕೆ ಐವತ್ತ ಕೂಡಿಸಿದ್ರೆ ಎಷ್ಟು ಆಗ್ಬೇಕು?
ನೂರ ಎಂಬತ್ತು.
ಇವೆರಡು ಕೂಡಿಸಿದ್ರೆ ನೂರ ಎಂಬತ್ತು ಆಗ್ಬೇಕಿಲ್ಲ? ಬರೀರಿ, X plus fifty equal to one hundred and eighty degree. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? One eighty minus fifty. One eighty ಒಳಗೆ ಫಿಫ್ಟಿ ಕಳೆದ್ರೆ ಎಷ್ಟು?
One thirty.
One thirty degree ಆತ ಇಲ್ಲೋ? ಒನ್ ತರ್ಟಿ ಡಿಗ್ರಿ ಆತಲ್ಲ? ಸರಿ, ಮುಂದೆ ಎಕ್ಸ್ ಸಿಕ್ತಿಗೆ ಇನ್ನೊಂದೇನು ಕಂಡುಹಿಡಿಬೇಕು? ವಾಯ್ ಕಂಡುಹಿಡಿಬೇಕು. ಈ ನಾವು ವಾಯ್ ಕಂಡುಹಿಡಿಬೇಕಂದ್ರೆ ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಕೆಳಗೆ ಐತೆ ನೋಡ್ರಿ ಲಿಂಕ್. ವಾಯ್ ಈಕ್ವಲ್ ಟು ಏನು ಬರೀತೀರಿ? ನೇರವಾಗಿ ಕೋನ್ ಎಮ್ ಎನ್ ಡಿ ಬರಿತೀರಲ್ಲ, ಎಮ್ ಅದು ವಾಯ್ ಅಂದ್ರೆ ಕೋನ್ ಎಮ್ ಎನ್ ಡಿ ಐತೆ, ಅದು ಹೆಸರಿಸ್ಕೋತ ಕೊಂಡ್ರದು ಬೇಡ, ಡೈರೆಕ್ಟ್ ಬರ್ದ್ಬಿಡ್ರಿ. ವಾಯ್ದ ಬೆಲೆ ಎಷ್ಟು ರೂಪಾಯಿ ಯಾರು ಹೇಳ್ತೀರಿ? ನೇರವಾಗಿ ಹೇಳಕ್ಕೆ ಸಾಧ್ಯತೆ ಅದನ್ನ. ಕೋನ್ ವಾಯ್ದ ಬೆಲೆ ಇಲ್ಲಿ ನೋಡ್ರಿ, ಹಿಂಗೊಂದು ರೇಖೆ ಐತಿ, ಹಿಂಗೊಂದು ರೇಖೆ ಐತಿ. ಈ ಕೋನ ಇದಕ್ಕೆ ಸಮ ಎಂಥ ಕೋನ ಅಂತ ಕರಿತೀರಿ? ಶೃಂಗಾಭಿಮುಖ ಕೋನಗಳು. ಹಿಂಗೆ ಸಪ್ರೇಟ್ ಒಂದೊಂದು ಲೈನ್ ಹಾಕಿದಾಗ ಅಲ್ಲ, ಸಂದರ್ಭ ಬಂದಲ್ಲಿ ಅಪ್ಲೈ ಮಾಡಕ್ಕೆ ಬರ್ಬೇಕು. ಹಂಗೆ ಈ ಕಡೆ ಕೋನ ಐತಲ್ಲ, ಇದು ಇದು ಇದಕ್ಕೆ ಸಮ ಆಕೈತಿ. ಶೃಂಗಕ್ಕೆ ಈ ಶೃಂಗ ಐತಲ್ಲ ಇಲ್ಲಿ, ಈ ಶೃಂಗವು ಇದಕ್ಕೆ ಅಭಿಮುಖವಾಗಿರ್ತಕ್ಕಂಥ ಕೋನಗಳು ಯಾವತ್ತೂ ಸಮ ಇರ್ತಾವೆ. ಶೃಂಗಾಭಿಮುಖ ಕೋನಗಳಂತ ಹೇಳ್ತಿರೋದು. ಈ ವಾಯಿಗೆ ನೋಡ್ರಿ, ಇದು ಅಭಿಮುಖ ಐತೋ ಇಲ್ಲ ಇಲ್ಲಿ? ಹಿಂಗೊಂದು ರೇಖೆ ಹೋಗೈತಿ, ಹಿಂಗೊಂದು ರೇಖೆ ಹೋಗೈತಿ. ಅಂದ್ರೆ ಎಂಥ ಶೃಂಗ ಕೋನ ಅದು? ಶೃಂಗಾಭಿಮುಖ ಕೋನಗಳ ಜೊತೆ. ಅಂದ್ರೆ ವಾಯಿ ಕೊಟ್ಟು ಎಷ್ಟಾಯ್ತು? One thirty degree. ಮತ್ತೇನೂ ಇಲ್ಲ, ಮುಗಿದೋತು. ಇಷ್ಟ ಲೆಕ್ಕಾಚಾರ ಇದೆ, ಸುಲಭ ಇದೆ ನೋಡ್ರಿ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಪಿ ಕ್ಯೂ ಮತ್ತು ಆರ್ ಎಸ್ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಪರಸ್ಪರ ಛೇದಿಸ್ತಾವೆ. Cone P O R cone P O R ಅನುಪಾತ cone R O Q R O Q equal to ಐದು ಏಳು ಅನುಪಾತದಾಗ ಅದಾವೆ. ಎಲ್ಲಿದಾವ್ರಪ್ಪ ಒಂದಿಟ್ಟ ಮಾರ್ಕ್ ಮಾಡೋಣ. ಪಿ ಒ ಆರ್ ಎಲ್ಲೈತಿ? ಎಲ್ಲೈತಿ. ಆರ್ ಓ ಕ್ಯೂ ಎಲ್ಲೈತಿ? ಆರ್ ಓ ಕ್ಯೂ ಬರೆಯೋಣ ಇಲ್ಲಿ. ಇಲ್ಲಿ ಆರ್ ಓ ಕ್ಯೂ ಐತಿ, ಹೌದಾ? ಇದು ಐದು ಅನುಪಾತ ಏಳು ಆತನ, ಅದಕ್ಕೆ ಇದನ್ನ ಐದು ಎಕ್ಸ್ ತಗೊಳ್ಳೋಣ. ಮೊದಲನೇದು ಪಿ ಒ ಆರ್, ಇದನ್ನ ಐದು ಎಕ್ಸ್ ತಗೊಳ್ಳೋಣ. ಇದು ಏಳು ಐತೆ ಅನುಪಾತ, ಅದಕ್ಕೆ ಇದನ್ನ ಏನು ಮಾಡೋಣ? ಏಳು ಎಕ್ಸ್ ತಗೊಳ್ಳೋಣ, ಹೌದಾ? ಆದರೆ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ ಅಂದ್ರೆ ನಾಲ್ಕು ಕೋನ ಕಂಡುಹಿಡಿಬೇಕು ನಮಗೆ. ಈಗ ಕೋನ ಪಿ ಒ ಆರ್ ಮತ್ತು ಕೋನ ಕ್ಯೂ ಒ ಆರ್ ಇವೆರಡು ಕೂಡಿಸ್ರ ಎಟ್ಟಿರ್ಬೇಕಂತ ಹೇಳ್ತೀರಿ? ಒಂದೂರ ಎಂಬತ್ತು ಡಿಗ್ರಿ ಅಲ್ಲ? ಪಿ ಕ್ಯೂ ಕಿರಣ ಅದ್ರ ಮೇಲೆ ಪಿ ಕ್ಯೂ ಸರಳ ರೇಖೆ, ಅದ್ರ ಮೇಲೆ ಓ ಆರ್ ಕಿರಣ ನಿಂತೈತಿ. ಆಗ ಉಂಟಾಗ್ತಕ್ಕಂಥ ಪಾರ್ಶ್ವಕೋನಗಳ ಮೊತ್ತ ಎಷ್ಟಿರ್ತೈತಿ? ಒಂದೂರ ಎಂಬತ್ತು ಡಿಗ್ರಿ ಇರ್ತೈತಿ. ಅದಕ್ಕೆ ಇಲ್ಲಿ ಒಂದೂರ ಎಂಬತ್ತು ಡಿಗ್ರಿ ಬರೆಯೋಣ. ಬರೆದ್ರಿ. ಕೋನ ಪಿ ಒ ಆರ್ ಐದು ಎಕ್ಸ್ ಐತಿ, ಐದು ಎಕ್ಸ್ ಬರೀರಿ. Cone Q R cone Q R seven X ಐತಿ, ಸೆವೆನ್ ಎಕ್ಸ್ ಬರ್ರಿ. ಈಕ್ವಲ್ ಟು ಎಷ್ಟಾಯ್ತು? One hundred and eighty degree ಆಯಿತು. ಇನ್ನು ಏಳು ಎಕ್ಸಕ್ಕೆ ಐದು ಎಕ್ಸ್ ಕೂಡಿಸಿದ್ರ ಹನ್ನೆರಡು ಎಕ್ಸ್, ಏಳು ಎಕ್ಸಕ್ಕೆ ಐದು ಎಕ್ಸ್ ಕೂಡಿಸಿದ್ರ ಹನ್ನೆರಡು ಎಕ್ಸ್, ಹನ್ನೆರಡು ಎಕ್ಸ್ ಈಕ್ವಲ್ ಟು ಒಂದೂರ ಎಂಬತ್ತು ಡಿಗ್ರಿ ಆತ. ಅಂದ್ರೆ X equal to one eighty divided by twelve. ಭಾಗಾಕಾರ ಮಾಡಿ ಹೇಳ್ರಿ ಯಾರು ನೋಡೋಣ, ಬರ್ತೈತೇನು ಭಾಗಾಕಾರ ನಿಮಗೆ?
ಎಷ್ಟು? ತಲೆ ಕರ್ಕೋತ್ಕೊಂಡ್ರಬಾರ್ದು, ಹೇಳ್ಬೇಕು ಉತ್ತರ. ಹಾಂ, ಹದಿನೈದು. ಒಂದು ಹದಿನೈದು ಅಷ್ಟೇ, ಹದಿನೈದು ಆಯ್ತು. ಹನ್ನೆರಡು ಒಂದ್ಲೆ ಹನ್ನೆರಡು, ಮುಂದೆ ಆರು ಉಳಿತು, ಹನ್ನೆರಡು ಐದ್ಲೆ ಅರವತ್ತು, ಮುಗೀತಲ್ಲ. ಹದಿನೈದು ಬಂತು, ಎಕ್ಸ್ ಹದಿನೈದು ಬಂತು. ನಿಮಗೆ ಎಲ್ಲ ಕೋನಗಳನ್ನು ಕಂಡುಹಿಡಿಯಕ್ಕೆ ಹೇಳಿದಾರೆ. ಎಕ್ಸ್ ಬೆಲೆ ಎಷ್ಟು ಬಂತು ನಿಮ್ಗೆ? ಹದಿನೈದು ಬಂತು. ಇದು ಎಷ್ಟೈತ್ರು? ಐದು ಎಕ್ಸ್ ಐತಿ. ಬಾಜುಕಿಂದ ಎಷ್ಟೈತಿ? ಏಳು ಎಕ್ಸ್ ಐತಿ. ಇದು ಶೃಂಗಾಭಿಮುಖ ಅಂದ್ರೆ ಇದು ಎಷ್ಟಾಯ್ತು? ಐದು ಎಕ್ಸ್ ಆತು. ಇದು ಎಷ್ಟಾಯ್ತು? ಏಳು ಎಕ್ಸ್ ಆತು. ಈ ಒಂದೊಂದ ಲೆಕ್ಕ ಮಾಡ್ಕೋತ ಹೋಗೋಣ. ಕೋನ್ ಪಿ ಓ ಆರ್ ಮತ್ತು ಕೋನ್ ಎರಡು ಒಮ್ಮೆ ಹೇಳಿಬಿಟ್ಟು ನೋಡ್ರಿ. Cone Q O S, Q O S ಎರಡು ಸೇಮ್ ಅಲ್ಲ, ಎರಡು ಐದು ಎಕ್ಸ್ ಸಮ ಆಗ್ತಾವ. ಅಂದ್ರೆ ಐದು ಗುಂಡ್ಲೆ ಎಕ್ಸ್ ಬೆಲೆ ಎಷ್ಟು ಬಂದಿತ್ತು? ಹನ್ನೆರಡು ಬಂದಿತ್ತಲ್ಲ, ಹದಿನೈದು ಬಂದಿತ್ತು, ಹದಿನೈದು ಅಲ್ರಪ್ಪ? ಸರಿ, ಹದಿನೈದು. ಹದಿನೈದು ಐದಲೇ ಎಷ್ಟ ಗುಣಾಕಾರ ಬರ್ತೈತಿ? ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಗ್ಗಿ ನೆನ್ಪಿಟ್ರಿಪ್ಪ ಎಲ್ಲರೂ, ಸರಳ ಆಗ್ತೈತಿ. ಎಪ್ಪತ್ತೈದು ಡಿಗ್ರಿ ಬಂತಿಲ್ಲ ಅಂದ್ರೆ ಎರಡು ಕೋನ್ ಸಿಕ್ಕು ಇಲ್ಲಿ. ಇನ್ನು ಎರಡು ತೆಗೆದೈತಿ, ಇದನ್ನು ತೆಗೆದ್ನಿ, ಇದನ್ನು ತೆಗೆದ್ನಿ, ಇನ್ನು ಇವೆರಡು ತೆಗಿಬೇಕಲ್ಲ. ಏನವು? ಕೋನ್ ಪಿ ಓ ಎಸ್ ಎದಕ್ಕೆ ಸಮ? ಕೋನ್ ಆರ್ ಆರ್ ಓ ಕ್ಯೂಗೆ ಸಮ, ಆರ್ ಓ ಕ್ಯೂಗೆ ಸಮ. ಎಟ್ಟಕ್ಕೆ ಸಮ ಅದಾವು? ಏಳು ಎಕ್ಸ್ಗೆ ಸಮ ಅದಾವಿಲ್ಲ? ಬರೀರ್ಲ ಎಲ್ಲರೂ, ಬರೆದ್ರಿ. ಸೆವೆನ್ ಇಂಟು ಎಕ್ಸ್, ಎಕ್ಸ್ ಬೆಲೆ ಎಷ್ಟರಪ್ಪ? ಹದಿನೈದು. ಹದಿನೈದು ಏಳು ಎಷ್ಟು? ಹ್ಞೂ ಎಪ್ಪತ್ತೈದಕ್ಕೆ ಮೂವತ್ತು ಕೂಡ್ಸೋದ ಒಂದೂರ ಐದಲ್ಲ? ಸರಿ, ಒಂದೂರ ಐದು ಡಿಗ್ರಿ ಉತ್ತರ. ಎರಡು ಕೋನ ಎಪ್ಪತ್ತೈದು ಬರ್ತಾವೆ, ಎರಡು ಕೋನ ಒಂದೂರ ಐದು ಬರ್ತಾವೆ. ಸರಿ, ಮುಂದಿನ ಪ್ರಶ್ನೆ. ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಮಾಂತರ ಸಿ ಡಿ, ಆದರೆ ಒಂದು ಎರಡು ಮೂರು ನಾಲ್ಕರ ಅಳತೆಗಳನ್ನು ಕಂಡುಹಿಡಿರಿ ಅಂತ ನಾವು. ಒಂದನೇ ಕೋನ ಡೈರೆಕ್ಟನ ಹೇಳ್ರಿ. ಎ ಬಿ ಸಮಾಂತರ ಏನೈತೆ ಅದು? ಸಿ ಡಿ ಅದ. ಎ ಬಿ ಸಮಾಂತರ ಸಿ ಡಿ ಆಗೈತಿ. ಇದನ್ನ ಕಂಡೀಷನ್ ಯೂಸ್ ಮಾಡ್ಕೋಬೇಕು ನಾವು. ಹ್ಞೂ ಕೋನ್ ಒಂದು, ಕೋನ್ ಒಂದು ಯಾವ್ದಕ್ಕೆ ಸಮ ಆಕೈತಿ ನೋಡ್ರಿ ಮ್ಯಾಲ? ಒಂದೂರ ಮೂವತ್ತು ಡಿಗ್ರಿ ಸಮ ಆಕತಿಲ್ಲ? ಅನುರೂಪ ಕೋನಗಳೋದಿಲ್ಲ, ಭಾಳ ಸಲ ಬಂದೈತಿ ಇದ ವಿಡಿಯೋದಾಗ. ಅನುರೂಪ ಕೋನೊಳಗೆ ಒಂದನೇದ ಒಂದೂರ ಮೂವತ್ತಕ್ಕೆ ಸಮ ಆಗ್ತೈತಿ. ಅಂದ್ರೆ ಇದು ಒಂದೂರ ಮೂವತ್ತಾಯ್ತು ಈ ಕೋನ. ಹಂಗಂದ್ರೆ ಕೋನ್ ಮೂರು ಎಷ್ಟು ಆಗ್ಬೇಕು? ಕೋನ್ ಮೂರು ಇದ್ದದ್ದು ಕೋನ್ ಒಂದಕ್ಕೆ ಸಮ ಆಗ್ಬೇಕಿಲ್ಲ? ಕೋನ್ ಒಂದ ಕೋನ್ ಮೂರ ಅವ ಶೃಂಗಾಮುಖ ಅದಾವ. ಅಂದ್ರೆ ಇದು ಒಂದೂರ ಮೂವತ್ತು ಡಿಗ್ರಿ ಆಯ್ತು. ಈ ಕೋನ್ ಒಂದ ಕೋನ್ ಎರಡು ಎರಡು ಕೂಡಿಸ್ರೆ ಎಷ್ಟು ಇರ್ಬೇಕು? ಹಾಂ ಬರೀ, ಕೋನ್ ಒಂದು ಕೋನ್ ಎರಡು. ತಲೆ ಹೊಂಟತಿ, ಗೊಂದಲ ಮಾಡ್ಕೋಬೇಡ್ರಿ, ಗೊಂದಲ ಮಾಡ್ಕೋಬೇಡ್ರಿ. ಕೋನ್ ಒನ್ ಪ್ಲಸ್ ಕೋನ್ ಟು ಒಂದೂರ ಎಂಬತ್ತು ಡಿಗ್ರಿ. ಆದ್ರೆ ಒಂದು ಗೊತ್ತೈತಿ, ಎರಡು ಗೊತ್ತೈತಿ. ಹಾಂ, ಒಂದನೇ ಕೋನದ ಬೆಲೆ ಎಷ್ಟೈತಿ? ನೂರ ಮೂವತ್ತು ಹಾಕ್ರಿ ಇಲ್ಲಿ. ಪ್ಲಸ್ ಕೋನ್ ಎರಡು ಈಕ್ವಲ್ ಟು ಎಷ್ಟು? One hundred and eighty degree. Cone ಎರಡು ಈಕ್ವಲ್ ಟು ಒಂದೂರ ಎಂಬತ್ತು ಮೈನಸ್ ಮೈನಸ್ ಒಂದೂರ ಮೂವತ್ತು, ಒಂದೂರ ಮೂವತ್ತು ಬರೀರಿ. ನೂರ ಎಂಬತ್ತರ ನೂರ ಮೂವತ್ತು ಕಳೆದ್ರೆ ಐವತ್ತು ಡಿಗ್ರಿ. ಏನು ಈಕ್ವಲ್ ಟು ಇದು? ಕೋನ್ ಎರಡು ಈಕ್ವಲ್ ಟು ಐವತ್ತು ಡಿಗ್ರಿ ಆತು. ಹಂಗಂದ್ರೆ ಕೋನ್ ನಾಲ್ಕು ಎಷ್ಟು ಇರ್ಬೇಕು? ಕೋನ್ ಎರಡು ಕೋನ್ ನಾಲ್ಕಕ್ಕೆ ಸಮ ಹಾಕ್ಬೇಕು ಬೇಡ, ಅದೆಷ್ಟ? ಅದು ಐವತ್ತು ಡಿಗ್ರಿ ಆತಿಲ್ಲ. ಆದ್ದರಿಂದ ಮತ್ತೊಮ್ಮೆ ತೀರ್ಮಾನ ಬರೀನು. ಕೋನ್ ಒಂದು ಎಟ್ಟ, ಕೋನ್ ಎರಡು ಎಷ್ಟ, ಕೋನ ಮೂರು ಎಷ್ಟ, ಆಮೇಲೆ ಕೋನ ನಾಲ್ಕು ಎಟ್ಟ ಬರೆದು ಬಿಡೋಣ. ಕೋನ್ ಒಂದು ಒಂದೂರ ಮೂವತ್ತು, ಕೋನ್ ಎರಡು ಕೋನ್ ಎರಡು ಇಲ್ಲೇ ಐತಲ್ಲ ಐವತ್ತು, ಕೋನ್ ಮೂರು ಕೋನ್ ಮೂರು ನೂರ ಮೂವತ್ತು, ಕೋನ್ ನಾಲ್ಕು ಐವತ್ತಲ್ಲ. ಸರಿ, ಇದಿಷ್ಟು ಪರಿಹಾರ ಈ ಪ್ರಶ್ನೆಗೆ. ತಿಳಿತಾ ಎಲ್ರಿಗೂ? ಏನು ಗೊಂದಲ ಇಲ್ಲಲ್ಲ? ನೋಡ್ರಿ, ನಾನು ನಿಮಗೇನೂ ಗಡ್ಬಡಿ ಮಾಡಿಲ್ಲ, ಸ್ವಲ್ಪ ನಿಮ್ಮ ಮನಸ್ಥಿತಿ ಸರಿ ಇರಬೇಕು. ಈ ವಿಷಯ ನಾವು ತಿಳ್ಕೋಬೇಕು ಅನ್ನೋ ಮನಸ್ಥಿತಿಯಿಂದ ಕುಂತ್ರಿ ಹಂಡ್ರೆಡ್ ಪರ್ಸೆಂಟ್ಲಿ ತಿಳ್ಕೊಂತೀರಿ. ಸರಿ, ನಾವು ಮುಂದಿನ ಲೆಕ್ಕಕ್ಕೆ ಹೋಗೋಣ. ನೋಡ್ರಿ, ಏನು ಪ್ರಶ್ನೆ ಇದೆ? ಐವತ್ನಾಲ್ಕನೇ ಪ್ರಶ್ನೆ. ಚಿತ್ರ ನೋಡೋಣ, ಗಾಬರಿ ಆಗಬೇಡ್ರಿ, ಭಾಳ ಸರಳ ಐತೆ ಅದು. ಎಲ್ಲರೂ ಡಯಾಗ್ರಾಮ್ ತೆಗಿರ್ಬೇಕು. ಪಟ್ನ ರಫ್ಲಿ ಲೈನ್ ಹೊಡೀರಿ, ಹೆಂಗೆ ಹೆಂಗೆ ಐತೆ ಅಂತ ನಿಮ್ಮ ತಲೆಯಾಗ ಬರ್ತೈತೆ ಅದು ಡಯಾಗ್ರಾಮ್ ತೆಗೆದ್ರಿಂದ. ಪಟ್ನ ರಫ್ಲಿ ಡಯಾಗ್ರಾಮ್ ತೆಗೀರಿ, ನೀಟ್ ಅಂತಲ್ಲ, ರಫ್ಲಿನ. ತೆಗೆದ್ರಾ? ಸರಿ, ನಮಗಿಲ್ಲಿ ಎಕ್ಸ್ ಮತ್ತು ವಾಯ್ ಕೇಳಿದ್ದಾರೆ. ಎಕ್ಸ್ ಮತ್ತು ವಾಯ್ ಕೇಳಿದರು. ಎ ಬಿ ಸಮಾಂತರ ಸಿ ಡಿ ಐತಿ. ಸರಿ, ನಾ ಮೊದಲು ಎಕ್ಸ್ ತೆಗಿಯಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನೋಡ್ರಿ, ಎಕ್ಸ್ ಎಕ್ಸ್ ಐತಲ್ಲ, ನೇರವಾಗೇನೆ ಇದು ಕೋನ ಎದಕ್ಕೆ ಸಮ ಆಗ್ತೈತೆ ಅಂದ್ರೆ ಐವತ್ತು ಡಿಗ್ರಿ ಸಮ ಆಗ್ತೈತಿ. ಯಾಕೆ ಸಮ ಆಗ್ತೈತಿ? ಇಲ್ಲಿ ನೋಡ್ರಿ, ಹಿಂಗೊಂದು ರೇಖೆ ಐತಿ, ಹಿಂಗೊಂದು ರೇಖೆ ಐತಿ, ಇದು ಒಂದಕ್ಕೊಂದು ಸಮಾಂತರ ಅದಾವ ತಿಳ್ಕೊರಿ. ಹಿಂಗೊಂದು ಛೇದಕ ರೇಖೆ ಕತ್ತರಿಸ್ತಂದ್ರೆ ಈಗ ಮಾರ್ಕ್ ಮಾಡ್ತೇನೆ ನೋಡ್ರಿ, ಈ ಕೋನ ಈ ಕೋನ ಒಂದಕ್ಕೊಂದು ಪರ್ಯಾಯ ಕೋನಗಳಾಗ್ತವೆ. ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕವು ಕತ್ತರಿಸಿದಾಗ ಉಂಟಾಗುವ ಪರ್ಯಾಯ ಕೋನಗಳು ಯಾವಾಗಲೂ ಸಮನಾಗಿರ್ತಾವೆ. ನಾಲ್ಕು ಜೋಡಿ ಇರ್ತಾವೆ, ಎರಡು ಜೋಡಿ ಒಳಗೆ ಬರ್ತಾವೆ, ಎರಡು ಜೋಡಿ ಹೊರಗೆ ಬರ್ತಾವೆ, ನಾಲ್ಕು ಜೋಡಿ ಒಂದಕ್ಕೊಂದು ಸಮ ಇರ್ತಾವೆ. ಇಲ್ಲಿ ನನಗೆ ಬೇಕಾದ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾ, ಈ ಜೋಡಿ ಒಂದು ಜೋಡಿ, ಇದು ಇದು ಇದಕ್ಕೆ ಒಂದಕ್ಕೊಂದು ಸಮ ಇರ್ತದೆ. ಇಲ್ಲಿ ನೋಡ್ರಿ, ಇದು ಐವತ್ತೈದು ಅಂದಮೇಲೆ ಇದು ಎಷ್ಟು ಆಗ್ಬೇಕು? ಐವತ್ತು ಆಗ್ಬೇಕಿಲ್ಲ? ಹಾಂ, ಇದು ಐವತ್ತು ಸಿಕ್ತು ನಮಗೆ, ಇದು ಐವತ್ತಾತು. ಇನ್ನು ಪಿ ಆರ್ ಡಿ ನೂರ ಇಪ್ಪತ್ತೇಳು ಕೊಡ್ತಾನೆ ನಾವು. ಪಿ ಆರ್ ಡಿ ಇಲ್ಲಿ ನೋಡಿ, ಇದು ನೂರ ಇಪ್ಪತ್ತೇಳು ಐತಿ, ಮಾರ್ಕ್ ಮಾಡಿ ಬರ್ಕೊಳ್ಳು. ಇದ್ರ ಬಾಜುಕೇನು ತೆಗಿನು, ಇದು ಸಿಕ್ತಂದ್ರೆ ಮೂರು ಮೂರು ತ್ರಿಭುಜಗಳ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಇರ್ತೈತೆ. ಆ ಮೈಂಡ್ ಹಾಕಿ ನಾವು ವಾಯ್ ತೆಗ್ಯಾಕೆ ಬರ್ತೈತೆ. ಸೊ ಸರಿ, ಈಗ ಕೋನ ಪಿ ಆರ್ ಕ್ಯೂ ತೆಗಿಬೇಕಾಗೈತಿ. ಪ್ಲಸ್ ಅದಕ್ಕೆ ಕೋನ್ ಪಿ ಆರ್ ಡಿ ಸೇರಿಸ್ಕೋರಿ. ಇವೆರಡು ಕೂಡಿಸ್ರೆ ಎಷ್ಟು ಇರಬೇಕು? One hundred and eighty degree ಇರಬೇಕಿಲ್ಲ. ಆರ್ ಈ ಒಳಗೈತ್ಲ ಇದ, ಇದು ಹೊರಗಿಂದ ಇವೆರಡು ಕೂಡಿಸ್ರೆ one hundred and eighty degree ಇರಬೇಕು. Cone P R Q, cone P R Q ಗೊತ್ತಿಲ್ಲ, ಕೋನ್ ಪಿ ಆರ್ ಕ್ಯೂ ಹಂಗೆ ಬರೀರಿ. ಕೋನ್ ಪಿ ಆರ್ ಡಿ ಎಷ್ಟೈತಿ? ಒಂದೂರ ಇಪ್ಪತ್ತೇಳು equal to one hundred and eighty degree. Cone P R Q equal to cone P R Q equal to one eighty minus one twenty seven, one eighty minus one twenty seven ಮಾಡಿರಿ. ಒನ್ ಏಯ್ಟಿ ಒಳಗೆ ಒನ್ ಟ್ವೆಂಟಿ ಸೆವೆನ್ ಕಳೀರಿ. ಕರೆಕ್ಟ್ ಹೇಳ್ರೆ ತಪ್ಪು ಹೇಳಿರಿ. ಪೋ cone P R Q equal to ಎಷ್ಟು ಆತು ಹೇಳ್ರಿ. ಒಂದೂರ ಎಂಬತ್ತರೊಳಗೆ ಒಂದೂರ ಇಪ್ಪತ್ತೇಳು ಕಳೆದ್ರೆ ಐವತ್ತು ಮೂರು ಡಿಗ್ರಿ ಬಂತ ಇಲ್ಲೋ? ಹಾಂ ಸರಿ. ಆರ್ ಒಳಗಿಂದ ಐತ್ಲೆ ಕೋನ್ ಇದು ಐವತ್ಮೂರು ಡಿಗ್ರಿ ಆತು. ಈಗ ಈ ತ್ರಿಭುಜದೊಳಗೆ ಇದ ವಾಯ್ ಐತಿ, ಇದ ಈಗ ತಾನೇ ಕಂಡು ಹಿಡ್ಕೊಂಡ್ರೆ ಐವತ್ಮೂರು ಐತಿ. ಆಮೇಲೆ ಎಕ್ಸ್ ಎಷ್ಟೋ ಕಂಡು ಹಿಡಿದಿರಿ, ಎಷ್ಟೈತ್ರಿಪ್ಪ ಎಕ್ಸ್? ಕೋನ್ ಎಕ್ಸ್ ಎಷ್ಟೈತಿ? ಐವತ್ತೈತಿ. ಇದು ಐವತ್ತೈತಿ. ಎಕ್ಸ್ ಬೆಲೆ ಎಷ್ಟೈತಿ? ಐವತ್ತೈತಿ. ಹಾಂ, ಈಗ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಬರಿಬೇಕೆಲ್ಲರೂ. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಮೂರು ಕೋನ್ಗಳನ್ನು ಕೂಡಿಸ್ಕೋತೇನೆ. ವಾಯ್ ಒಂದೈತಿ, ಒಂದು ಐವತ್ತೈತಿ, ಇನ್ನೊಂದು ಐವತ್ತ್ಮೂರು ಐತಿ. ಈ ಮೂರು ಕೋನ್ಗಳನ್ನು ಕೂಡಿಸಿದ್ರೆ ಎಷ್ಟಿರಬೇಕು? ನೂರ ಎಂಬತ್ತು ಡಿಗ್ರಿ. ಹಿಂಗೆ ನಾ ಯಾಕೆ ಬರದ್ನಿ, ನೀವು ಯಾಕೆ ಬರದ್ರಿ ಅಂದ್ರೆ, ಒಂದು ತ್ರಿಭುಜ ತಗೊಂಡ್ರಿ ಅಂದ್ರೆ ಅದ್ರ ಒಳಗಿನೂ ಮೂರು ಕೋನಗಳನ್ನು ಅಂದ್ರೆ ಒಳಕೋನಗಳನ್ನು ಕೂಡಿಸಿದ್ರೆ ಮೊತ್ತ ಯಾವಾಗಲೂ ಒಂದೂರ ಎಂಬತ್ತು ಡಿಗ್ರಿ ಆಗಿರ್ತದ ಅನ್ನೋ ಮೂಲ ಮಾಹಿತಿ ಇದು. ಇದನ್ನು ಬಳಸ್ಕೊಳಕತ್ತೀವಿ ನಾವು. ವಾಯ್ ಹಂಗೆ ಇಡೋನು, ಐವತ್ತಕ್ಕೆ ಐವತ್ಮೂರು ಕೂಡಿಸಿದ್ರೆ ಒಂದೂರ ಮೂರು ಆತಿಲ್ಲ, ಇದ್ರಾಗ ಏನೂ ಕಷ್ಟ ಇಲ್ಲ. ಇಕ್ಕೋಟು ಎಷ್ಟಾಯ್ತು? One hundred and eighty degree ಆಯ್ತು. ವಾಯ್ ಈಕ್ವಲ್ ಟು ಏನು ಬರೀಯೋಣ? One hundred and eighty degree minus ಒಂದು ನೂರ ಮೂರು ಡಿಗ್ರಿ ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? ಒನ್ ಏಯ್ಟಿ ಒಳಗೆ ಒಂದೂರ ಮೂರು ತೆಗೆದ್ರೆ ಸೆವೆಂಟಿ ಸೆವೆನ್ ಡಿಗ್ರಿ. ಮುಗೀತಿಲ್ಲ ಉತ್ತರ. ಕೇಳಿರೇನ? ಎಕ್ಸ್ ಮತ್ತು ವಾಯ್ ಕಂಡು ಹಿಡಿಯಕ್ಕೆ ಹೇಳಿದರು. ಎಕ್ಸ್ ಮತ್ತು ವಾಯ್ ಅಳತಿ ಕಂಡು ಹಿಡಿದ್ವಿ. ಇಷ್ಟಕ್ಕೆ ಇಷ್ಟಾದ್ರೆ ಲೆಕ್ಕಾಚಾರ ಮುಗೀತು. ಇನ್ನು ಮುಂದಿನ ಪ್ರಶ್ನೆ ಐವತ್ತೈದನೇ ಪ್ರಶ್ನೆ ಏನಿದೆ ನೋಡ್ರಿ. ಎ ಬಿ ಸಮಾಂತರ ಸಿ ಡಿ ಐತಿ. ಹಾಂ ಹಾಂ ಇಲ್ಲ, ಈ ಚಿತ್ರದೊಳಗೆ ಎ ಬಿ ಸಮಾಂತರ ಸಿ ಡಿ ಆಗ್ತೈತೆನಾ? ಸಮರ್ಥರಂತಾರ ಆಗ್ತಿತ್ತಂದ್ರೆ. ಈಗ ನೋಡ್ರಿ, ಅಂತರ್ಕೋನಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಐವತ್ತೆರಡು ಡಿಗ್ರಿ ಮತ್ತು ನೂರ ಮೂವತ್ತು ಡಿಗ್ರಿ ಎರಡು ಕೂಡಿಸಿ ನೋಡ್ರಿ. ಎರಡ ಎಂಟ ಒಂದ ಒಂದೂರ ಎಂಬತ್ತೆರಡು ಡಿಗ್ರಿ ಆತ. ಛೇದಕ ರೇಖೆ ಒಂದೇ ಪಾರ್ಶ್ವದಲ್ಲಿ ಬರ್ತಕ್ಕಂಥ ಅಂತರ್ಕೋನಗಳ ಮೊತ್ತ ಒಂದೂರ ಎಂಬತ್ತು ಇಲ್ಲ ಅಂದ ಮ್ಯಾಲ ನಿಮಗೆ ಇದರಿಂದ ಏನು ಕಂಡು ಬರ್ತದಂದ್ರೆ, ಎ ಬಿ ಇದ್ದದ್ದ, ಎ ಬಿನ ಹೌದಿಲ್ಲ ಇದು, ಇದು ಎ, ಇದು ಎ ಬಿ ಇದ್ದದ್ದ ಅದಕ್ಕೆ ಸಿ ಡಿಗೆ ಸಮಾಂತರ ಐತೆ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತೀರಿ? ಇಲ್ಲ ಅಂತ ಹೇಳ್ಬೇಕ. ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಬಂದಿಲ್ಲ, ಅದು ಬಂದ್ರೆ ಅಟ್ಟ ಸಮಾಂತರ ಇರ್ತಿತ್ತು, ಅದಕ್ಕೋಸ್ಕರ ಸಮಾಂತರ ಅಂತ ಹೇಳಕ್ ಬರಂಗಿಲ್ಲ. ಸರಿ, ಅದಕ್ಕೆ ಸಮರ್ಥಿಸಿ ಅಂದಾರಲ್ಲ, ಅದಕ್ಕೆ ಏನು ಮಾಡಬೇಕು? ಎ ಎ ಬಿ not not ಸಮಾಂತರ ಸಿ ಡಿ ಬರೆದ ನಂತರ ಕಾರಣ ಇದಕ್ಕೇನಪ್ಪ ಅಂತಂದ್ರೆ ಛೇದಕ ರೇಖೆಯ, ಬರೀರಿ ಎಲ್ಲರೂ, ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿನ ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿನ ಅಂತರ್ಕೋನಗಳ ಮೊತ್ತ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಆಗಿಲ್ಲ. ಇದು ಯಾವತ್ತು ನೂರ ಎಂಬತ್ತು ಇರಬೇಕು ಸಮಾಂತರ ಇದ್ರೆ, ಅಥವಾ ಪರಿಪೂರಕವಾಗಿಲ್ಲ ಅಂತ ಹೇಳ್ಬೇಕು. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಐವತ್ತಾರನೇ ಪ್ರಶ್ನೆ, ಎಕ್ಸ್ ವೈ ಡಬ್ಲ್ಯೂ ಝಡ್ ಆದರೆ X plus Y plus W plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ. ಇಲ್ಲ, ಇಲ್ಲೇನೋ ಲಿಂಕ್ ತಪ್ಪೈತೆ ನೋಡ್ರಿ ಒಂದಿಟ. ನೋಡಿ, ಇಲ್ಲಿ ಸರಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊಟ್ಟದ್ದು ಏನೈತೆ ಅಂದ್ರೆ X plus Y equal to W plus Z ಅದು X plus Y equal to W Z plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಸಾಧಿಸ್ಬೇಕಾಗಿತ್ತು ನಾವು, ಎ ಒ ಬಿ ಸರಳ ರೇಖೆ, ಸರಿನಾ? ಈಗ ನೋಡ್ರಿ, ಎಕ್ಸ್ ಕೋನ, ವೈ ಕೋನ, ಡಬ್ಲ್ಯೂ ಕೋನ, ಝಡ್ ಕೋನ ನಾಲ್ಕು ಕೂಡಿಸಿದ್ರೆ ಎಷ್ಟಿರಬೇಕು? ಮುನ್ನೂರ ಅರವತ್ತು ಡಿಗ್ರಿ ಇರಬೇಕಿಲ್ಲ? ಅದನ್ನು ಬರೀರಿ. ನನಗೆ ಇಲ್ಲಿ X plus Y equal to W plus Z ಕೊಟ್ಟಿದ್ದಾರೆ. ಅಂದ್ರೆ ಡಬ್ಲ್ಯೂ ಪ್ಲಸ್ ಝಡ್ ಐತಲ್ಲ ಇಲ್ಲಿ, ಇದ್ರ ಬದಲಿ ಈ ಡಬ್ಲ್ಯೂ ಪ್ಲಸ್ ಝಡ್ ಬದಲಿ ಏನು ಬರಿತೀನಿ? ಎಕ್ಸ್ ಪ್ಲಸ್ ವೈ ಅಂತ ಬರಿತೀನಿ. ಈಕ್ವಲ್ ಟು ಮುನ್ನೂರ ಅರವತ್ತಾಯ್ತು. ಕೊಟ್ಟಿದ್ದಾರೆ ಅವರು, W plus Z is equal to X plus Y ಕೊಟ್ಟಿದ್ದಾರೆ. ಸರಿ, ಟೂ ಎಕ್ಸ್ ಆಯಿತು, ಟೂ ವೈ ಆಯಿತು, ಈಕ್ವಲ್ ಟು ಎಷ್ಟಾಯ್ತು? ಮುನ್ನೂರ ಅರವತ್ತು ಡಿಗ್ರಿ ಆಯ್ತು. ಎರಡು ಹೊರಗೆ ತೆಗೀರಿ. ಎರಡು ಹೊರಗೆ ತೆಗೆದ್ರೆ ಉಳಿತೆಷ್ಟು? X plus Y equal to ಮುನ್ನೂರ ಅರವತ್ತು ಡಿಗ್ರಿ ಆಯ್ತು. ಅಂದ್ರೆ X plus Y equal to ಮುನ್ನೂರ ಅರವತ್ತು ಭಾಗಲೇ ಎಷ್ಟು? ಎರಡು. ಎರಡು ಒಂದೂರ ಎಂಬತ್ತು ಬಂತಿಲ್ಲ ಇದು ನೋಡ್ರಿ. ಈಗ ಎಕ್ಸ್ ಪ್ಲಸ್ ವೈ ಇವೆ ಈ ಕೋನ ಈ ಕೋನ ಎರಡು ಕೂಡ್ಸೋಣ ನೂರ ಎಂಬತ್ತು ಬರತೈತಿ. ಅಂದ್ರೆ ಎ ಬಿ ಸರಳ ರೇಖೆ ಆತಿಲ್ಲ. ಈಗ X plus Y equal to one hundred and eighty degree. ಇದರಿಂದ ನಮಗೇನು ತಿಳಿದು ಬರ್ತದಂದ್ರೆ ಈ ರೇಖೆ ಐತಲ್ಲ ಎ ಬಿ, ಇದರಿಂದ ಎ ಬಿ ಒಂದು ಸರಳ ರೇಖೆಯಾಗಿದೆ. ಎ ಬಿ ಒಂದು ಸರಳ ರೇಖೆಯಾಗಿದೆ ಅಂತಕ್ಕಂಥ ತೀರ್ಮಾನಕ್ಕೆ ನಾನು ಬರ್ತೇನೆ. ಅರ್ಥ ಆಯ್ತಲ್ಲ? ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.